ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಚಳಂಬ್ರಿ ಬಳ್ಳಿನಲ್ಲಿ ತುಂಬಾ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಲಾಸ್ಟ್ ಟೈಮ್ ಕೂಡ ಈ ರೀತಿಯಾಗಿ ಬಿಟ್ಟಿತ್ತು. ಸ್ವಲ್ಪ ದಿನ ಹೂಗಳು ಕೊಟ್ಟಿರಲಿಲ್ಲ ಅದು. ಈಗ ಮತ್ತೆ ಹೂಗಳು ಬರೋಕ್ಕೆ ಶುರುವಾಗಿದೆ. ಅಂದರೆ ಇನ್ನು ಕಾಯಿ ಬರೋಕ್ಕೆ ಶುರುವಾಗುತ್ತೆ. ತುಂಬಾ ಹೂ ಬಿಟ್ಟಿದೆ ಈಗ. ಆದರೆ ಈಗ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ ನಿಮಗೆ. ಹಾಗಾಗಿ ನಾನು ಪಾಟ್ಗಳನ್ನೆಲ್ಲ ಎರಡೆರಡು ಲೈನಾಗಿ ಜೋಡಿಸಿದ್ದೀನಿ. ಹಾಗೆ ಇದು ಸಬ್ಬಸಿಗೆ ಸೊಪ್ಪಿನ ಹೂವು, ಅದು ಅದು ಅದರ ನೆಕ್ಸ್ಟು ಬೀಜ ಆಗೋಕ್ಕೆ ಶುರುವಾಗುತ್ತೆ. ನಾನು ಬೀಜಕ್ಕೆ ಬಿಟ್ಟಿದ್ದೆ. ಹಾಗೆ ಚೆಂಡು ಹೂವಿನ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ, ಮೊಗ್ಗಾಗಿದೆ ಈಗ, ಇನ್ನೇನು ಅರಳುತ್ತೆ ಅದು ಕೂಡ. ನೋಡಿ, ನಾನು ಈ ರೀತಿಯಾಗಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಪಾಟ್ಗಳನ್ನು. ನಾನು ಒಬ್ಬರಿಗೆ ನೀರು ಹಾಕಕ್ಕೆ ಹೇಳಿದ್ದೀನಿ, ಅವ್ರಿಗೂ ಕೂಡ ಕಷ್ಟ ಆಗಬಾರ್ದು ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಹಾಗೆ ಕೆಲವೊಂದನ್ನು ಮಂಗ ಕೆಳಗಡೆ ಬೀಳಿಸಿದ್ರೆ ನಾನಿರಲ್ಲ, ಆವಾಗ ಗಿಡ ಎಲ್ಲ ಹಾಳಾಗಿಬಿಡುತ್ತೆ, ಪಾಟ್ ಕೂಡ ಒಡೆದೋಗ್ತವೆ ಅಂತ ನಾನೇನು ಮಾಡಿದ್ದೀನಿ, ಈ ರೀತಿ ಪಾಟಲ್ಲಿ ಇಟ್ಟಿದ್ದೀನಿ ಅದನ್ನು. ಹಾಗೆ ಇದರಲ್ಲಿ ಮಿಲಿಬಗ್ಸ್ ಆಗಿತ್ತು, ನಾನು ಇದನ್ನು ಕಟ್ ಮಾಡಿ ತೆಗೆದ್ಬಿಟ್ಟೆ. ಯಾಕಂದರೆ ಈಗ ಸ್ಪ್ರೇ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಯಾಕಂದರೆ ಎರಡು ದಿನಕ್ಕೊಂದು ಸರಿ ಸ್ಪ್ರೇ ಮಾಡಬೇಕಾಗತ್ತೆ ಜಾಸ್ತಿ ಹುಳು ಇದ್ದರೆ. ನಾನು ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟೆ. ನೋಡಿ, ಇದೆಲ್ಲ ತೆಗ್ದಿದ್ದೀನಿ. ಇದನ್ನು ಕ್ಲೀನ್ ಮಾಡಬೇಕು ಅನ್ನೋಷ್ಟರಲ್ಲಿ ಮಳೆ ಬಂದುಬಿಡ್ತು. ಇದು ನಾನು ಮಾಡಿರುವಂಥದ್ದು ಸಂಡೇ ಮಾಡಿರುವಂಥ ವಿಡಿಯೋ ಇದು. ನಾನು ಮಂಡೇ ಇದರದ್ದೆಲ್ಲ ಕ್ಲೀನಿಂಗ್ ಮಾಡಿದೆ, ಬಟ್ ಅದರದ್ದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ನೋಡಿ, ಅಂಜೂರ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ, ಇದು ಕಾಯಿ ಬಿಟ್ಟಿದೆ. ಆದರೆ ಈ ಸರಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಅಂತೂ ಒಂದು ಸಿಕ್ಕಿಲ್ಲ ನನಗೆ. ಹಾಗೆ ಕೆಲವೊಬ್ಬರು ಬಸಳೆ ಸೊಪ್ಪಿನ ಬೀಜನ ತೋರಿಸಿ ಅಂತ ಕೇಳಿದರು ಒಂದು ವಿಡಿಯೋದಲ್ಲಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಸಳೆ ಸೊಪ್ಪಿನ ಬೀಜ. ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಬಸಳೆ ಸೊಪ್ಪಿನ ಬೀಜ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದೆ. ಯಾರು ನೋಡಿಲ್ಲ ಅಂದರೆ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಇದು ಹಣ್ಣಾಗಿರುವಂಥದ್ದು. ಕಾಯಿ ಗ್ರೀನಲ್ಲಿರುತ್ತೆ ಮೊದಲು, ಆಮೇಲೆ ಈ ರೀತಿ ಕಪ್ಪು ಕಲರಲ್ಲಿರುತ್ತೆ, ಒಳಗಡೆ ಈ ರೀತಿ ಪಿಂಕಿಶ್ ಆಗಿರುತ್ತೆ. ನ್ಯಾಚುರಲ್ ನ್ಯಾಚುರಲ್ ಕಲರ್ಸನ್ನು ಯೂಸ್ ಮಾಡಿ ಡ್ರಾಯಿಂಗ್ ಮಾಡೋರು ಇದನ್ನು ಯೂಸ್ ಮಾಡ್ಕೋತಾರೆ ಅಂತ ಕೇಳಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಕಲರು. ಇದನ್ನು ಸ್ವಲ್ಪ ನೀವು ಈ ರೀತಿ ಬೀಜನ ತೆಗೆದ್ಬಿಟ್ಟು ಒಣಗಕ್ಕೆ ಬಿಟ್ಟಾಗ ಅದರೊಳಗಡೆ ಒಂದು ಬೀಜ ಇರುತ್ತೆ, ಅದನ್ನೇ ನೀವು ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಸಸಿ ಬರುತ್ತೆ, ಬೇಗನೂ ಬರುತ್ತೆ. ಒಣಗಿರಬೇಕು. ಈ ರೀತಿ ಒಣಗಿಸಿ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು ಮನೆಯಲ್ಲಿ. ನಿಮಗೆ ಬೇಕು ಅಂದಾಗ ನೀವು ಹಾಕಕ್ಕೆ ಬರುತ್ತೆ. ಈ ಸೊಪ್ಪು ತುಂಬ ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಚಪ್ಪರ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಬೆಳ್ಕೊಳುತ್ತೆ. ಆಮೇಲೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಬಸಳೆ ಸೊಪ್ಪು. ಇದಕ್ಕೆ ಜಾಸ್ತಿನೂ ಗೊಬ್ಬರ ಬೇಕಾಗಲ್ಲ. ಸಗಣಿ ಗೊಬ್ಬರ ಅಥವಾ ಕಿಚನ್ ವೇಸ್ಟ್, ನೀವು ಮನೆಯಲ್ಲಿ ಮಾಡಿರುವಂಥ ಕಿಚನ್ ವೇಸ್ಟ್ ಗೊಬ್ಬರನೂ ಇದಕ್ಕೆ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅದರದ್ದು.
ಇದರಿಂದ ತುಂಬ ರೆಸಿಪೀಸ್ ಮಾಡ್ತಾರೆ. ನಾನು ಕೂಡ ಒಂದೆರಡು ರೆಸಿಪೀಸ್ನ ಮಾಡಿದ್ದೀನಿ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಹಾಕಿರ್ತೀನಿ. ಹಾಗೆ ನಾನು ಮೊನ್ನೆ ವಂಡರ್ ಜ್ಯೂ ಪ್ಲ್ಯಾಂಟಿಂದು ಒಂದು ವಿಡಿಯೋ ಮಾಡಿದ್ದೆ. ಆವಾಗ ಕಟ್ಟಿಂಗ್ ಇಟ್ಟಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವತ್ತು ಕಟ್ಟಿಂಗ್ ಇಟ್ಟಿದ್ದು ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ನೀವು ಕೂಡ ಈ ರೀತಿ ಕಟ್ಟಿಂಗ್ಸನ್ನ ಬೆಳ್ಕೊಳ್ಳಿ. Thank you.